Hi Pavi Gombe, welcome Pavi. Coffee ಆಯಿತಾ? Thank you thank you. ಲೈವಿಗೆ ಬಂದಿದ್ದು ಖುಷಿ ಆಯಿತು ಪವಿ. ಲೈವಿಗೆ ಒಂದು ಲೈಕ್ ಕೊಡು. ಕಾಫಿ ಆಯಿತಾ? Thank you. ಇದೆಯಾ ಪವಿ? ಹಾಯ್ ಅಂತಿದ್ದಾಳೆ. Hello, welcome. Shiv Patil ಬಂದರು. Hi Shiv Patil, good evening, welcome Shiv. Coffee ಎಲ್ಲ ಆಯಿತಾ? ಕಾಫಿ ಕುಡಿದ್ರೆ ಮೇಡಮ್? ಕಾಫಿ ಇವಾಗಷ್ಟೇ ಆಯಿತು. ಕಾಫಿ ಕುಡ್ದೆ ಕುಡಿಲೇಬೇಕು ಸಂಜೆ, ಅಭ್ಯಾಸ ಆಗಿದೆ. ಮತ್ತು ಟೀ ಎಲ್ಲ ಕುಡಿಯಲ್ಲ, ಕಾಫಿನೇ. ಮೇಡಮ್ ನಿಮ್ಮದು? ಮೇಡಮ್ ನಮ್ಮದಾಯಿತು ಶಿವ ಪಾಟೀಲ್, ಇವಾಗಷ್ಟೇ ಕುಡ್ದಾಯಿತು. ಏನು ಊಟ ಮಾಡಿದ್ರಿ ಶಿವ ಪಾಟೀಲ್? ಆಶಾ ಬಂದ್ಲು. ಹಾಯ್ ಆಶಾ, welcome welcome. ಹೇಗಿದ್ದೀಯಾ? ಕಾಫಿ ಎಲ್ಲ ಆಯಿತಾ ಆಶಂದು? ಲೈವಿಗೆ ಒಂದು ಲೈಕ್ ಕೊಡಿ. ಶಿವ ಪಾಟೀಲ್ ಲೈಕ್ ಕೊಡಿ. ಪವಿಗೊಂಬೆ ಕೊಟ್ಲಾ ಗೊತ್ತಿಲ್ಲ. ಆಶಾ ಲೈವಿಗೆ ಒಂದು ಲೈಕ್ ಕೊಡಮ್ಮ.
ಹ್ಞೂ ಕಾಫಿ ಆಯಿತು ಮೇಡಮ್. ಹೌದಾ? ಸುಮಾ ಬಂದ್ಲು. Hi Suma, third like done, thank you. Asha, ಲೈವಿಗೆ ಒಂದು ಲೈಕ್ ಕೊಡು, ಲೈಕ್ ಕೊಡೋದು ಮರ್ತ್ಬಿಟ್ಟಿದ್ಯಾ Asha? Sorry, like done, thank you thank you. Suma, coffee ಆಯಿತಾ? ನಂದು ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು ಸುಮಾ, ಹಾಗಾಗಿ ನಾನು ಸ್ವಲ್ಪ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಇರ್ತಾ ಇದ್ದೆ. ವಿಡಿಯೋ ಒಂದು ಎಡಿಟ್ ಮಾಡಬೇಕಿತ್ತು, ಫೋರ್ ಡೇಸ್ ಆಗೋಗಿತ್ತು, ಹಾಗಾಗಿ ಬಂದೆ. ಆಯಿತು, ನಿಮ್ದು ಆಯಿತಾ? ಆಯ್ತಾಯಿತು, ನಂದು ಆಯಿತು. ಕಾಫಿ ಮಾತ್ರ ಸಂಜೆ. ಮೇಡಮ್ ನಿಮ್ಮ ಗೋಧಿ ವಾಂಗಿಬಾತ್ ನೋಡಿ ಬಂದೆ ಮೇಡಮ್. ಹೌದಾ? Okay okay, thank you thank you Asha, thank you. Suma super live ಅಂತಿದ್ದಾರೆ, ಕೊಟ್ಟೆ ಮೇಡಮ್ ಅಂತಿದ್ದಾರೆ. Thank you thank you. ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮವರು ನೆನಪು ಮಾಡಿಕೊಳ್ಳುವರು, ಬುದ್ಧಿವಂತರು. ಅವರ ಮೇಲೆ ಅತಿಯಾದ ನಂಬಿಕೆ ಇಟ್ಟು ನಾವೇ ನಂಬಿಕೆ ಇಟ್ಟ ನಂಬಿಕೆ ಇಟ್ ನಂಬಿಕೆ ಇಟ್ಟು ನಾವೇ ದಡ್ಡರು. ಓಕೆ. ಹ್ಞೂ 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 ಚೆನ್ನಾಗಿ ಚೆನ್ನಾಗಿ ಹಾಕಿದೀಯಾ, ಚೆನ್ನಾಗಿದೆ ಸುಮಾ. ಸುಮಂದು ಮೂರು ಗಂಟೆಯಿಂದ ಐದು ಗಂಟೆ. ಪ್ಲೀಸ್ ಹೊಸಬ್ರು ಯಾರಾದರೂ ಇದ್ದರೆ ನಮ್ಮ ಕನೆಕ್ಟ್ ಆಗಿ ಇದ್ದಾಳೆ ಸುಮಾ. ಸೂಪರ್. ಇವಾಗಷ್ಟೇ ಲೈವ್ ಆನ್ ಮಾಡಿದ್ದಷ್ಟೇ. ರೂಪಾ ಧನುಷ್ ಬಂದ್ಲು. Hi Roopa, good evening, welcome Roopa. Roopa, ಸುಮನಿಗೆ connect ಆಗಿದೆಯಾ? ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗೋ ರೂಪಾ. ಸಪೋರ್ಟ್ ಮೆಸೇಜ್ ಆಗ್ತಾ ಇದ್ದಾಳೆ, ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇದ್ದಾಳೆ Roopa Dhanush. Good evening Roopa, welcome. ಲೈವಿಗೆ ಒಂದು ಲೈಕ್ ಕೊಡು ರೂಪಾ. ಕಾಫಿ ಆಯಿತಾ? ಏನು ಕಾ ಏನು ಮಧ್ಯಾಹ್ನ ಊಟ? ಕಾಫಿ ಆಯಿತಾ? ಆಯ್ತಾಯಿತು, ಕಾಫಿ ಆಯಿತು. ಸೂಪರ್ ಅಂತ ಹೇಳ್ತಾ ಇದ್ದಾರೆ. Thank you Suma, thank you. Support message, thank you. ಹ್ಞೂ thank you thank you Suma, thank you. Heart, thank you thank you.
ಸುಮಾ ಕುಕ್ಕಿಂಗ್ ಚಾನಲ್ ಅವರು ಪ್ಲೀ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಲೈವ್ ಮಾಡ್ತಾರೆ. ಪ್ಲೀಸ್ ಎಲ್ಲರೂ ಹೋಗಿ ಸಪೋರ್ಟ್ ಮಾಡೋಣ ಬನ್ನಿ. ಡೈಲಿ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಇರುತ್ತೆ. ಆಶಾ ಮೇಡಮ್ ರೆಸಿಪಿ ಚೆನ್ನಾಗಿ ಬಂದಿದೆ ಮೇಡಮ್. ಹೌದಾ, thank you Asha, thank you. Video ಓಡಲ್ವಲ್ಲ, ಏನು ಹಾಕಿದ್ರು ಹೇಳ್ತಾರಪ್ಪ, ಸುಮಾರು ಜನ ಹೇಳಿದರು ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತೀರಾ, ಕೀಪ್ it up ಅಂತೆಲ್ಲ ಹೇಳಿದ್ದಾರೆ. ವಿಡಿಯೋ ಓಡಬೇಕಲ್ಲ. ಹಾಂ, ಸುಮಾ ಚೆನ್ನ ಚಾನಲ್ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಾ ಇದ್ದಾರೆ, thank you. Roopa Dhanush Suma cooking ಚಾನಲಿಗೆ connect ಆಗಿಲ್ಲ ಅಂದರೆ ಆಗಿ, ಸುಮಾ ಧನುಷ್ ರೂಪ ಧನುಷ್ ಚಾನಲಿಗೂ ಕನೆಕ್ಟ್ ಆಗು, ರಿಟರ್ನ್ ಖಂಡಿತ ಬರುತ್ತೆ. ನೈಸ್ ಲೈವ್ ಅಂತಿದ್ದಾರೆ. ಯಾರಿಗೆ ಯಾರು ಕನೆಕ್ಟ್ ಆಗಿದ್ದೀರಾ ಅಂತ ಗೊತ್ತಾಗಲ್ಲ, ನಾನು ಹೇಳ್ತಿದ್ದೀನಿ. ಲೈಕ್ ಡನ್ ಸಿಸ್ ಅಂತಿದ್ದಾರೆ. ಹ್ಞೂ, thank you thank you. ನೋಡಿ, ನೀವೇ ನೋಡಿ ಮೇಡಮ್. ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆನ್ ಮಾಡಿ ಪ್ಲೀಸ್. ಓಕೆ, ಆಮೇಲೆ ಆಮೇಲೆ ಮಾಡ್ತೀನಿ ಆಶಾ, ಓಕೆನಾ? ಸುಮಾ ಅವರು, ರೂಪಾ ಅವರು ಎಲ್ಲ ಸಪೋರ್ಟ್, thank you. Gopalakrishna ಬಂದರು, ಹಾಯ್ ಸುಧಾ ಅಂತ. ಹಾಯ್ ಗೋಪಾಲಕೃಷ್ಣ ಅವರೇ, ಹೇಗಿದ್ದೀರಾ? ಫ್ಯಾಂಟಾಸ್ಟಿಕ್ ಅಂತಿದ್ದಾಳೆ. ಕಾಫಿ ಎಲ್ಲ ಆಯಿತಾ? ಫಸ್ಟ್ ಟೈಮ್ ನಾನು ಲೈವಿಗೆ ಬರ್ತಾ ಇದ್ದೀರಾ, thank you, welcome Gopalakrishna ಅವರಿಗೆ. ರೂಪಾ ಫ್ಯಾಂಟಾಸ್ಟಿಕ್ ಅಂತಿದ್ದಾಳೆ. ಕಾಫಿ ಕಾಫಿ ಆಯಿತು ಗೋಪಾಲಕೃಷ್ಣ ಅವರೇ. ಲೈಕ್ ಡನ್ ಅಂತಿದ್ದಾರೆ, thank you thank you Gopalakrishna ಅವರೇ. ಲೈವಲ್ಲಿ ಒಬ್ಬರು ಇದ್ದ ಲೈ ಹೈಡಲ್ಲಿ ಒಬ್ಬರು ಇದ್ದೀರಾ, thank you so much. ಹೈಡಲ್ಲಿದ್ದು support ಮಾಡ್ತಾ ಇದ್ದೀರಾ, thank you. ಅಯ್ಯೋ, ಇದು ಹೆಂಗೆ ಬಿಟ್ಟೋಯ್ತು? ಅರೆ, ಎಲ್ಲ ಕಿತ್ತು ಕಿತ್ತು ಬಂದ್ಬಿಟ್ಟಿದೆ. ಏ ಏನಿದು? ಹ್ಞೂ, ಸೂಪರ್ ಸಪೋರ್ಟ್. ನಾನು ಅನ್ಸೂಯ. ಹೌದಾ, ಓಕೆ ಓಕೆ. ನಾನು ಯಾರೋ ಅಂದ್ಕೊಂಡು ಸ್ವಲ್ಪ ಹಾಗೆ ಮಾತಾಡ್ತಾ ಇದ್ದೆ. ಹಾಂ, thank you thank you Anasuya, thank you. ಹಾಂ, ಇವಾಗ ಗೊತ್ತಾಯಿತು, ಕರೆಕ್ಟ್. ಅನ್ಸೂಯ ಅವರು ಹಾಂ ಫ್ಯಾಂಟಾಸ್ಟಿಕ್ ಅಂತಿದ್ದಾರೆ. ಕಾಫಿ ಆಯ್ತಾಯಿತು, ಹ್ಞೂ ಆಯಿತು ಅನ್ಸೂಯ, ಲೈಕ್ ಡನ್ ಅಂತಿದ್ದಾರೆ, thank you. ನಾನು ಅನ್ಸೂಯ ಸುಧಾ ಅಂತಿದ್ದಾರೆ, super support, thank you thank you Anasuya. ನೀವು ಲೈವ್ ಎಷ್ಟೊತ್ತಿಗಿರುತ್ತೆ ನಿಮ್ಮ ಲೈವ್? ಸೂಪರ್ ಅಂತಿದ್ದಾರೆ, thank you.
ಓಕೆ ಸುಧಾ ಅಂತಿದ್ದಾರೆ. Suma support, thank you thank you thank you Suma. Roopa support, thank you. ಯಾರೆಲ್ಲ ಒಬ್ರಿಗೊಬ್ರು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ comment hockey. Thank you thank you Asha support. Asha, ನಾನು ಆಮೇಲೆ ವಿಡಿಯೋ ನೋಡ್ತೀನಿ ಆಯಿತಾ? ಮೊನ್ನೆ ನೋಡಿದ್ದೆಲ್ಲ ನೋಡಿದ್ದೀಯಾ ನೀನು? ಎಲ್ಲಿಟ್ನಪ್ಪ ಇದು? ಹ್ಞೂ thank you Asha, support ಮಾಡ್ತಾ ಇದ್ದೀಯ, thank you. ಹೈಡಲ್ಲಿ ಇಬ್ಬರು ಇದ್ದೀರಾ, thank you so much. ಹೈಡಲ್ಲಿದ್ದು support ಮಾಡ್ತಿದ್ದೀರಾ, thank you. Hello, super ಅಂತ Asha support message, thank you. ಹೈಡಲ್ಲಿರೋರಿಗೂ ಧನ್ಯವಾದಗಳು, thank you. ನಿಮ್ಮ ಸಪೋರ್ಟು ಕೂಡ ತುಂಬ ಇಂಪಾರ್ಟೆಂಟ್. ಓಕೆ ಓಕೆ ಮೇಡಮ್ ಅಂತಿದ್ದಾರೆ. ಅಯ್ಯೋ ಭಗವಂತ, thank you Asha, thank you. ಎಲ್ಲರೂ ಎಲ್ಲಿ ಹೋದರು?
Asha support, thank you Asha, thank you. Support message ಆಗ್ತಾ ಇದೆಯಾ? Thank you so much, thank you, thank you. ಹ್ಞೂ ಆಶನ್ ಕಡೆಯಿಂದ ಫುಲ್ ಸಪೋರ್ಟ್ ಮೆಸೇಜ್ ಬರ್ತಾ ಇದೆ, thank you. N S S support, thank you. ಮತ್ತು ಆಶಾ ಸಮಾಚಾರ ಏನು? ಅಡುಗೆ, ಊಟ, ಕಾಫಿ ಆಯಿತಾ? Thank you Asha, support ಮಾಡ್ತಾ ಇದ್ದೀಯಾ, thank you.